ಎಲ್ಲರಿಗೂ ನಮಸ್ಕಾರ, ಯಶ್ನಿ ಕುಕ್ವೆ ಸ್ವಾಗತ. ಹಾಗೆ ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ದಸರಾ ಹಬ್ಬದಲ್ಲಿ ಇವಾಗ 9 ದಿನ ಬರುತ್ತಲ್ಲ ದಸರಾ, 9 ಪೂಜೆ ಬರುತ್ತೆ ಪುರಾಣದ್ದು. ಹಾಗಾಗಿ 9 ದಿನ ಪುರಾಣಕ್ಕೆ ದೇವಿ ಪೂಜೆಗೆ ಏನು ನೈವೇದ್ಯ ಮಾಡ್ತೀವಿ, ಯಾವ್ಯಾವ ಥರ ಯಾವುದೇ ಅಡುಗೆ ಮಾಡ್ತೀವಿ ಸ್ಪೆಷಲಾಗಿ, ದೇವಿಗೆ ಏನೇನು ಇಷ್ಟ ಅದು ಆ ಥರದ ಅಡುಗೆ ಎಲ್ಲ ಮಾಡಿ ದೇವಿಗೆ ಎಡೆ ಹಿಡಿತೀವಲ್ಲ, ದೇವಿ ನೈವೇದ್ಯಕ್ಕೆ ಯಾವ್ಯಾವ ಥರ ಅಡುಗೆ ಬೇಕು ಬನ್ನಿ ನೋಡೋಣ, ಏನೇನು ಮಾಡಿದ್ದೀವಿ ಅಂತ ಹೇಳಿ.
ಮುಂದೆ.
ಹೆಸರು ಬೇಳೆ ನೆನೆಯಾಕಿ ಇಡ್ಬೇಕು ಕೋಸಂಬರಿಗೆ. ಹಬ್ಬಕ್ಕೂ ನಮ್ಮೂರಾಗ ಬದ್ನೆಕಾಯಿ ಪಲ್ಯ ಮುಖ್ಯ. ಬದ್ನೆಕಾಯಿ ಪಲ್ಯ ಮಾಡ್ಬೇಕು, ಮಡಿಲಿದ್ದ ಎಲ್ಲ ಮಡಿಲಿದ್ದ ಮಾಡ್ಬೇಕು. ಬದ್ನೆಕಾಯಿಗೆ ಕೋಸಂಬರಿಗೆ ಉಳ್ಳಾಗಡ್ಡಿ ಹೆಚ್ಕೋಬೇಕು.
ಹ್ಞೂ.
ಅಲ್ಲೇ ಒಗ್ಗರಣೆ ಹಾಕ್ಬೇಕು, ಎಣ್ಣೆ ಹಾಕ್ಬೇಕು, ಸಾಸಿವೆ ಜೀರಿಗೆ ಹಾಕ್ಬೇಕು.
ಹ್ಞೂ.
ಟಪಟ ಅನ್ನೋತ್ಲೇನ ಬದ್ನೆಕಾಯಿ ಹಾಕ್ಬೇಕು.
ಹಾಂ, ಎಲ್ಲ ಹಾಕಿವ್ರು ನಮ್ಮಲ್ಲಿ.
ಒಂದಿಷ್ಟು ಮಸಾಲೆ ಹಾಕ್ಬೇಕು. ಒಂದು ಚುಟಿಗಿ
ಹ್ಞೂ, ಅದನ್ನ ಹೇಳ್ಬೇಕು.
ತಕ್ಕಷ್ಟು ಉಪ್ಪು ಹಾಕ್ಬೇಕು. ಹಾಕ್ರಿ.
ಎಷ್ಟು ಹೇಳ್ಬೇಕು?
ಒಂದು ಸ್ವಲ್ಪ
ಹೇಳಿ.
ಇಷ್ಟು ಕರಿಬೇವು ಹಾಕ್ರಿ, ಕೊತ್ತಂಬರಿ ಹಾಕ್ರಿ. ತೊಳೆದಿನವು ಸಂಡಿಗೆ ಎಡಿಗೆ ಮುಖ್ಯ, ದೇವಿ ಎಡಿಗೆ ಬೇಕಾ ಸಂಡಿಗೆ.
ಹ್ಞೂ.
ಅಕ್ಕಿ ಸಂಡಿಗೆ ಬೆಲ್ಲದ ಅಡಿಗ್ಯಾಗ ಉಣ್ಣಾಕ. ಅಕ್ಕಿ ಹಪ್ಪಳ, ಅವಲಕ್ಕಿ ಹಪ್ಪಳ ಮಾಡ್ತೀವಿ. ಆದ್ರೆ ನಾವು ಅದು ನೋಡೋಣ, ಬಳಕದ ಕಾಯಿ ಅಂತ ಮಾಡಿಟ್ಟಿರ್ತೀವಿ, ಅವನ್ನ ಹಾಕೋದು. ಉಪ್ಪು ಜೀರಿಗೆ ತುಂಬಿ ಮಾಡಿರ್ತೀವಿ ಬಳಕದ ಕಾಯಿ, ಅವು ಮುಖ್ಯ ದೇವಿ ಎಡೆಗೆ. ಅಕ್ಕಿ ತೊಳೆದು ಹಾಕ್ಬೇಕು.
ಒಣಗಿ ತೊಳೆದಾಕ.
ಹಬ್ಬದ ಸಲುವಾಗಿ ಅನ್ನ ಮಾಡ್ಕೊಳ್ಳೋಣ್ರಿ. ಸರಿ, ಇಲ್ಲಿ ಹೆಸರು ಬ್ಯಾಳ್ರಿ ಇವು. ಹೆಸರು ಬ್ಯಾಳಿಗೆ ಇವು ಏನು ಉಳ್ಳಾಗಡ್ಡಿ ಹಾಕ್ಬೇಕು. ಉಳ್ಳಾಗಡ್ಡಿಲಿದ್ದ ಸೌತಿಕಾಯಿ ಹಾಕ್ಬೇಕು. ಉಳ್ಳಾಗಡ್ಡಿ ಹಾಕ್ಬೇಕು, ಸೌತಿಕಾಯಿ ಹಾಕ್ಬೇಕು, ಗಜ್ಜರಿ ಹಾಕ್ಬೇಕು. ಹಾಕಿ ಒಂದು ಹಳ್ಳು ಉಪ್ಪು ಹಾಕಿ ಕಲಸಿಟ್ರೆ ಕೋಸಂಬರಿ. ಇದು ಧಾರವಾಡ ಸೈಡ್ ಕೋಸಂಬರಿ. ಇದು
ನಿಮ್ಮೂರು ಹಳ್ಳಿಗಿಂತ ಒಂದೇ ಸಿಟಿ.
ದೇವಿ ಎಡಿಗೆ ಬೇಕ್ರಿ ಇದು ಕೋಸಂಬರಿ, ಅದಕ್ಕೆ ಮಾಡಿಟ್ಟು ಇಷ್ಟು. ಮೆಣಸಿನ್ಕಾಯಿ ಸುತ್ತ ಕಡೆ ಹೋಳಿಗೆ. ಯಾಕೆ?
ಮನೆ ದೇವರಿಗೆ.
ಯಾಕ ದುಬೈ ಸಿಕ್ತು ರೀ ಸ್ವಲ್ಪ? ಹಾಂ.
ಆಕಳಿಗೇನು ಎಮ್ಮಿಗೇನು.
ಗೋವಾ ನಾನು.
ಕಂಟಿನ್ಯೂಸ್ಲಿ ಬೀಟ್ ಆಗ್ತಾನೆ ಇರ್ತದೆ. ಫ್ರೆಶ್.
ನೀವು ಹೋಗಿದ್ರೆ ತಪ್ಪಿದ್ ನೋಡಕ್ಕೆ ಅಕ್ಕಿ ಬಟ್ಟ ನಿಮ್ಮ ಅಪ್ಪ ತಂದಿಲ್ಲ ಅಂತ. ನೀವು ಹೋಗ ಎಲ್ಲ ಶಾಣೆತನೂ ಐತಿ. ಇವನ್ನ ಹಿಂದೆರಡು ಹೋಳ್ಗೆ ಮಾಡಿಂದ ಮಾಡ, ಸುತ್ತ ಕಡೆ ಹೋಳ್ಗೆ ಇಡು. ಇದಕ್ಕೆ ಹತ್ತೆ ಇಡು, ಹತ್ತೆ ಹತ್ತೆ ಇಡು ಅಂದ್ರೆ 5 ಹೋಳ್ಗೆ ಹಿಡಿತಾವ. ಹ್ಞೂ, ಅಲ್ಲೇ ತುಪ್ಪದ ಅಲ್ಲೇ ಐತಿ, ಹೋಗಿ ಮಾಡು.
ಸೈಡ್ ಮಾಡೋಗ್ತಿದ್ದೆ.
ಮತ್ತು ನೀನು ಸೈಡ್ ಅಂದ್ರೆ ನಾ ಏನಂದೆ, ಇದು ನೀನು ಚೂರು ಹಿಂಗಿಡುವ ಅಂದೆ.
ಚಮಚ.
ತಾಂಬೂಲ ಅಂತಿಲ್ಲ. ತಾಂಬೂಲ.
ಕುರ್ಚಿ ಐತಲ್ಲ.